ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Adi. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಎಸ್ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ಜೋಳದಲ್ಲಿ ಫಸ್ಟ್ ಎಣ್ಣೆ ನಾನು ಏನು ಸ್ಪ್ರೇ ಮಾಡ್ತಾ ಇದ್ದೀನಿ, ಆ ಸ್ಪ್ರೇ ಬಗ್ಗೆ ನಿಮಗೆ ಸಂಪೂರ್ಣವಾದ ಡೀಟೇಲ್ಸ್ನ ಕೊಡ್ತಾ ಇದ್ದೀನಿ. ನಾನು ಯಾವ ಎಣ್ಣೆ ಸ್ಪ್ರೇ ಮಾಡ್ತೀನಿ, ಅದ್ರ ಜೊತೆ ಕಾಂಬಿನೇಷನ್ ಏನೇನು ಮಿಕ್ಸ್ ಮಾಡಿದ್ದೀನಿ, ಅದು ಈ ಮೊದಲನೇ ಎಣ್ಣೆ ಏನಕ್ಕೆ ಹೊಡಿತಾ ಇದ್ದೀನಿ, ಸ್ಪ್ರೇ ಏನಕ್ಕೆ ತೊಗೊಂಡಿದ್ದೀನಿ ಅಂತೇಳಿ ಕಂಪ್ಲೀಟ್ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ಕೊಡ್ತೀನಿ. ಹಾಗಾಗಿ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದ್ರ ಮುಖಾಂತರ, ಕಮೆಂಟ್ ಮಾಡೋ ಮುಖಾಂತರ ನನ್ನ ವಿಡಿಯೋನ ಬೆಳೆಸಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ಯಾರಾದರೂ ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ನೋಡಿ ಅಂತ ಕೇಳ್ತಾ ಇದ್ದೀನಿ. ಎಸ್ ವೀಕ್ಷಕರೇ, ಇವತ್ತು ಅಕ್ಟೋಬರ್ ಎರಡನೇ ತಾರೀಕು, ಅಂದರೆ ದಸರಾ ಹಬ್ಬ. ದಸರಾ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಎಸ್ ವೀಕ್ಷಕರೇ, ನಿಮ್ಮೆಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಆ ತಾಯಿ ಚಾಮುಂಡೇಶ್ವರಿ ನಿಮ್ಮೆಲ್ಲ ರೈತರ, ನಮ್ಮೆಲ್ಲ ರೈತರ ಅನ್ಬೇಕು, ನಿಮ್ಮೆಲ್ಲ ಅಲ್ಲ, ನಮ್ಮೆಲ್ಲ ರೈತರು. ಯಾಕಂದರೆ ನಾನು ಒಬ್ಬ ರೈತನಾಗಿರೋದ್ರಿಂದ ಎಲ್ಲ ರೈತರ ಕಷ್ಟನ ಪರಿಹಾರ ಮಾಡಲಿ, ಆ ದಸರಾ ಹಬ್ಬ ಆಚರಣೆ ಮಾಡಿ ಚೆನ್ನಾಗಿ ಇರಿ ಅಂತ ಕೇಳ್ತಾ ಇದ್ದೀನಿ. ಆಮೇಲೆ ಈ ವಿಡಿಯೋ ಮುಖಾಂತರ ನಿಮಗೆ ಬನ್ನಿ ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಬನ್ನಿ ತಗೊಂಡು ಬಂಗಾರದ ಹಾಗಿರಿ. ಎಲ್ಲ ರೈತರಿಗೆ ಸುಖ ಶಾಂತಿ ನೆಮ್ಮದಿ ಸಿಗಲಿ. ಕಾಲ ಕಾಲಕ್ಕೆ ಮಳೆ ಜಾಸ್ತಿ ಆಗಬಾರ್ದು. ಈ ವರ್ಷ ಅತಿಯಾಗಿದೆ ಮಳೆ ಅಂತ ಹೇಳ್ಬೋದು. ಈ ಥರ ಬೇಡ, ಎಷ್ಟು ಬೇಕಷ್ಟು ಮಳೆ ಬಂದರೆ ಎಲ್ಲ ಒಳ್ಳೇದಿರುತ್ತೆ. ಯಾಕಂದರೆ ನಾನು ಕಳೆದ ವಿಡಿಯೋದಲ್ಲಿ ಬಿಟ್ಟಂಗೆ ನಾನು ಹತ್ತಿ ಸಂಪೂರ್ಣವಾಗಿ ನಾಶ ಆಗಿದೆ ನಮ್ಮ ಏರಿಯಾದಲ್ಲಿ. ಆ ಥರ ಆಗೋದು ಬೇಡ. ಆ ತಾಯಿ ಚಾಮುಂಡೇಶ್ವರಿ ಮುಂದಿನ ವರ್ಷದಿಂದ ಎಲ್ಲ ಸಕಾಲದಲ್ಲಿ ಮಳೆ ಬಂದು ಎಲ್ಲ ರೀತಿಯ ಬೆಳೆ ಬಂದು ಆಮೇಲೆ ರೇಟ್ ಸಿಕ್ಕು ಎಲ್ಲರಿಗೆ ರೈತರಿಗೆ ಸುಖ ಶಾಂತಿ ನೆಮ್ಮದಿ ಕೊಡಲಿ ಅಂತೇಳಿ ಬೇಡುತ್ತಾ ಮತ್ತೊಮ್ಮೆ ದಸರಾ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಎಸ್ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನೇನಂತಂದರೆ ನಿಮಗೆ ನಾನು ಆಗಸ್ಟ್ ಸೆಪ್ಟೆಂಬರ್ ಸಾರಿ ಸೆಪ್ಟೆಂಬರ್ ಎರಡನೇ ತಾರೀಕು ಜೋಳ ಬಿತ್ತನೆ ಮಾಡಿದ್ದೆ. ಇವತ್ತು ಅಕ್ಟೋಬರ್ ಎರಡನೇ ತಾರೀಕು, ಅಂದರೆ ಬರೋಬ್ಬರಿ ಒಂದು ತಿಂಗಳಾಗಿದೆ. ಈ ಒಂದು ತಿಂಗಳ ಬೆಳೆ ಈ ರೀತಿಯಾಗಿರುತ್ತೆ ನಿಮಗೆ ನೋಡಲಿಕ್ಕೆ. ಸೊ ಇವತ್ತು ನಾನು ಫಸ್ಟ್ ಗೊಬ್ ಎಣ್ಣೆನ ಸ್ಪ್ರೇ ಮಾಡ್ತಾ ಇದ್ದೀನಿ. ಗೊಬ್ಬರ ಹಾಕೋದನ್ನು, ಫಸ್ಟ್ ಗೊಬ್ಬರ ಹಾಕೋದನ್ನು ನಿಮಗೆ ವಿಡಿಯೋ ಮಾಡಿ ಕೊಟ್ಟಿದ್ದೀನಿ. ಇವತ್ತು ನಾನು ಮೊದಲನೇ ಸ್ಪ್ರೇ ತಗೊಳ್ತಾ ಇದ್ದೀನಿ. ಯಾಕಂತಂದರೆ ನಿಮಗೆ ತೋರಿಸ್ತಾ ಇದ್ದೀನಿ, ಇಲ್ಲಿ ಹಸಿರು ಹುಳಗಳು, ಸೈನಿಕ ಹುಳಗಳು ಶುರುವಾಗಿದೆ. ಇದು ಈ ಥರ ನೋಡಿ, ಇಲ್ಲಿ ನಿಮಗೆ ಡಿಸ್ಪ್ಲೇನಲ್ಲಿ ಕಾಣಿಸೋ ಥರ ಈ ಥರ ಎಲೆಗಳು ತಿಂದಾಕಿದೆ. ಇದಕ್ಕೂ ಮುಂಚೆ ನಾನು ಸ್ಪ್ರೇ ತಗೋಬೇಕಾಗಿತ್ತು, ಯಾಕಂದರೆ ಸಂಪೂರ್ಣವಾಗಿ ದಿನ ಮಳೆಗಾಲ ಆಗಿತ್ತು. ನಮ್ಮ ಮಳೆಗಾಲದಲ್ಲಿ ಹೆಂಗಿದೆ ಅಂತಂದರೆ ಈ ರಾಯಚೂರು ಭಾಗ ಅನ್ನೋದು ಚಿಕ್ಕಮಗಳೂರು ಜಿಲ್ಲೆ ಆದಂಗೆ ಆಗಿತ್ತು. ಇವಾಗ ಒಂದು ಎರಡು ದಿನದಿಂದ ಒಂದು ಸ್ವಲ್ಪ ವರ್ಪ್ ಕೊಟ್ಟಿದೆ, ಹಾಗಾಗಿ ನಾನು ಸ್ಪ್ರೇ ತಗೊಳ್ತಾ ಇದ್ದೀನಿ. ಈಗ ನಾನು ಈ ಮೊದಲನೇ ಸ್ಪ್ರೇಗೆ ನಾನು ನಾನು ಆಯ್ಕೆ ಮಾಡ್ಕೊಂಡಿರೋದೇನಂತಂದರೆ ಇಮೋಮೆಥಿನ್ ಬೆಂಜೆಟ್ ಪ್ರೋಕ್ಲೈನ್ ಅಂತ ಏನು ಕರಿತೀವಲ್ಲ, ಅದನ್ನು ನಾನು ಸ್ಪ್ರೇ ಮಾಡೋಣ ಅನ್ಕಂಡೆ. ಇನ್ನೊಬ್ಬ ಫ್ರೆಂಡ್ ಒಬ್ಬರು ಸಜೆಸ್ಟ್ ಮಾಡಿದರು ನನಗೆ, ಬಾರಾಜೆಡ್, ಅದಾಮ ಕಂಪ್ನಿಯ ಬಾರಾಜೆಡ್ ಅನ್ನೋದನ್ನು ಸ್ಪ್ರೇ ಮಾಡು, ಚೆನ್ನಾಗಿರುತ್ತೆ ಇದು, ಇದರಲ್ಲಿ ಕೂಡ ಇಮಾಮೆಥನ್ ಬೆಂಜೆಟ್ ಕಾಂಬಿನೇಷನ್ ಇರುತ್ತೆ ಅಂತ ಹೇಳಿದರು. ಹಾಗಾಗಿ ಇದರಲ್ಲಿ ಎರಡು ಕಂಟೆಂಟ್ ಇದೆ. ಒಂದು ನವಲೋರನ್ five point two five percent two five percent ಇದ್ದರೆ ಅದ್ರ ಜೊತೆಗೆ emamectin benzoate zero point nine percent ಇರುತ್ತೆ. ಇದು ಇನ್ಸೆಕ್ಟಿಸೈಡ್ ಆಗಿರುತ್ತೆ. ಇದು ಕೂಡ ಚೆನ್ನಾಗಿ ರಿಸಲ್ಟ್ ಬಂದಿದೆ ಅಂತ ಕಳೆದ ವರ್ಷದಲ್ಲಿ ಯೂಸ್ ಮಾಡಿರೋಂಥ ರೈತರು ಕೂಡ ನನಗೆ ಸಲಹೆ ಮಾಡಿದರು. ಹಾಗಾಗಿ ನಾನು ಈ ಬಾರಾಜೆಡ್ ಅನ್ನೋದು ಅದಾಮ ಕಂಪ್ನಿಯ ಬಾರಾಜೆಡ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದರ ಜೊತೆಗೆ ನಾನು ಈ ಜೋಳ ಚೆನ್ನಾಗಿ ಬರಲಿ ಅಂಥೇಳಿ ಮೇಲ್ಗೊಬ್ಬರವಾಗಿ ನಾನು ಇದಕ್ಕೆ calcium nitrate C N ಅನ್ನು ಕೊಡ್ತಾಯಿದ್ದೀನಿ. ಇದು ಲೀಟ್ರಿಗೆ ಎರಡು ಗ್ರಾಮ್ನಂತೆ ಕೊಡ್ತಾಯಿದ್ದೀನಿ. ಈ ಗ್ರೋಮೋರ್ ಕಂಪ್ನಿಯ ಸಿ ಎನ್ ನ್ಯೂಟ್ರಿ ಸ್ಪ್ರೇ ಅಂತೇಳಿದು. ಸೊ ಇದು calcium nitrate ಇದು. ಇದನ್ನು ಕೂಡ ನಾನು ಇದನ್ನು ಎಕರೆಗೆ ಎಕರೆಗೆಲ್ಲ ಸಾರಿ ಲೀಟ್ರಿಗೆ ಎರಡು ಗ್ರಾಮ್ನಂತೆ ಯೂಸ್ ಮಾಡ್ತಾಯಿದ್ದೀನಿ. ಇದು ನನ್ನ ಕಡೆ ಸ್ಟಾಕ್ ಇತ್ತು, ಯಾಕಂದರೆ ನಾನು ಸೀಬೆಗೆ ಮತ್ತು ಸೀತಾಫಲಕ್ಕೆ ಅಂತೇಳಿ ತಂದಿಟ್ಟಿದ್ದೆ. ಇದಕ್ಕೂ ಸ್ಪ್ರೇ ಮಾಡೋಕ್ಕೆ ಬರುತ್ತಂತೇಳಿ ನಮ್ಮ ಫ್ರೆಂಡ್ ಹೇಳಿದರು. ಹಾಗಾಗಿ ನಾನು ಇವೆರಡು ಕಾಂಬಿನೇಷನ್ನ ಮಾಡಿಕೊಂಡು ಹೊಡಿತಾ ಇದ್ದೀನಿ. ಇದು ಹಸಿರುಳಕ್ಕೆ ಯೂಸ್ ಆದರೆ ಇದು ಗ್ರೋತ್ಗೆ ಯೂಸ್ ಆಗುತ್ತೆ, ಚೆನ್ನಾಗಿ ಬರುತ್ತಂತೇಳಿ ನಾನು ಇದನ್ನು ಸ್ಪ್ರೇ ಮಾಡ್ತಾಯಿದ್ದೀನಿ. ಸೊ ಇದು ನನ್ನ ಮೊದಲನೇ ಸ್ಪ್ರೇ ಆಗಿರುತ್ತೆ. ಜೋಳ ಏನೋ ಚೆನ್ನಾಗಿ ಬಂದಿದೆ ಇಲ್ಲಿವರೆಗೆ, ವಾತಾವರಣಕ್ಕೆ ತಕ್ಕಂಗೆ. ಮಳೆ ಜಾಸ್ತಿ ಆಗಿದೆ, ಆದರೂ ಕೂಡ ಚೆನ್ನಾಗಿ ಬಂದಿದೆ. ಈಗ ಆಲ್ಮೋಸ್ಟ್ ಆಲ್ ಒಂದು ಒಂದೂವರೆ ಫೀಟ್ ಹೈಟ್ ಇದೆ ಜೋಳ. ಸೊ ನಾನಿವಾಗ ಇದನ್ನು ಇದಕ್ಕೆ ಫಸ್ಟ್ ಸ್ಪ್ರೇನ ತೊಗೊಳ್ತಾ ಇದ್ದೀನಿ. ಇವಾಗ ನೆಕ್ಸ್ಟ್ ಏನಾದಪ್ಪ ಅಂತಂದರೆ ಇದಕ್ಕೆ ಎರಡನೇ ಗೊಬ್ಬರ ಕೊಡಬೇಕು. ಮಳೆ ಬರುತ್ತೇನೋ ನೋಡಿಕೊಂಡು ಮಳೆ ಬಂದಾದ್ಮೇಲೆ ಕೊಡಬೇಕು, ಇಲ್ಲಾಂತಂದರೆ ಇನ್ನೊಂದು ಸ್ವಲ್ಪ ದಿನ ನೋಡಿ ನೀರು ಬಿಟ್ಟಾದರೂ ನಾನು ಎರಡನೇ ಗೊಬ್ಬರ ಕೊಡಬೇಕಾಗತ್ತೆ. ಆಮೇಲೆ ಎರಡನೇ ಸ್ಪ್ರೇ ಏನು ಕೊಡ್ತೀನಿ, ಎರಡನೇ ಗೊಬ್ಬರ ಯಾವ್ದು ಕೊಡ್ತೀನಿ ಅಂತೇಳಿ ನಿಮಗೆ ಸಂಪೂರ್ಣವಾಗಿ ಡೀಟೇಲ್ಸ್ನ ಕೂಡ ಕೊಡ್ತಾ ಹೋಗ್ತೀನಿ. ನೋಡಿ, ನನ್ನ ವೀಡಿಯೋನ ನೀವೇನಾದರೂ ಇಷ್ಟಪಟ್ಟರೆ ದಯವಿಟ್ಟು ಇನ್ನೊಬ್ಬರಿಗೆ ಶೇರ್ ಮಾಡೋದ್ರ ಮುಖಾಂತರ ಬೆಳೆಸಬೇಕು ಅಂತ ಕೇಳ್ತಾ ಇದ್ದೀನಿ. ಯಾಕಂತಂದರೆ ಇದು ನಾನೇನು ನನ್ನ ಜಮೀನಲ್ಲಿ ಎಕ್ಸ್ಪೆರಿಮೆಂಟ್ ಮಾಡ್ತೀನಿ. ಆ ಎಕ್ಸ್ಪೆರಿಮೆಂಟ್ ಮಾಡೋದ್ರ ಬಗ್ಗೆ ಅಂದರೆ ನಾನೇನು ಬಳಸ್ತೀನಿ, ಯಾವ ಯಾವ ಗೊಬ್ಬರ ಬಳಸ್ತೀನಿ, ಯಾವ್ಯಾವ ಎಣ್ಣೆ ಹೊಡಿತೀನಿ, ಅದನ್ನೆಲ್ಲ ನಾನು ನಿಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಅದನ್ನ ರಿಸಲ್ಟ್ ಕೂಡ ನಿಮಗೆ ತೋರಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಕಳೆದ ವೀಡಿಯೋದಲ್ಲಿ ನಾನು ಈ ಕಸ ಕಳೆನಾಶಕ ಬಗ್ಗೆ ಕೂಡ ನಿಮಗೆ ಕೊಟ್ಟಿದ್ದೀನಿ, ಯಾವ ಥರ ಕೆಲಸ ಮಾಡಿದೆ ಹೆಂಗೆ ಅಂತೇಳಿ. ಅದೇ ಥರ ಇದು ಕೂಡ ಹಸಿರು ಹುಳ ಸತ್ತಿದೆಯೋ ಹೆಂಗಿದೆ ಏನಿದೆ ಅಂತೇಳಿ ನಿಮ್ಗೆ ಇದ್ರಲ್ಲಿ ಇದನ್ನು ಕೂಡ ನಾನು ನಿಮಗೆ ಡೀಟೇಲ್ಸ್ನ ಕೊಡಲಿಕ್ಕೆ ಬಯಸ್ತೀನಿ. ಸೊ ಒಟ್ಟಾರೆ ಏನದ ಅಂತಂದರೆ ನನ್ನ ಜಮೀನಲ್ಲಿ ನಾನೇನು ಬಳಸ್ತೀನಿ ಅದನ್ನೆಲ್ಲ ನಿಮಗೆ ನಿಮ್ಮ ಮುಂದೆ ಇಡ್ ಇಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಅದರ ರಿಸಲ್ಟ್ ಕೂಡ ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಅದನ್ನು ಅದೆಲ್ಲ ನಿಮಗೆ ಇಷ್ಟ ಆದರೆ ದಯವಿಟ್ಟು ಇನ್ನೊಬ್ಬರಿಗೆ ಶೇರ್ ಮಾಡೋದ್ರ ಮುಖಾಂತರ ನನ್ನ ಚಾನಲ್ನ ಬೆಳೆಸಿ ಅಂತ ಹೇಳ್ತಾ ಇದ್ದೀನಿ. ಅಷ್ಟೋ ಇಷ್ಟೋ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಸೊ ಇವಾಗ ಏನಪ್ಪ ಅಂತಂದರೆ ಇಷ್ಟು ಈ ಜೋಳದ ಅಂದರೆ ಒಂದು ತಿಂಗಳ ಬೆಳೆ ನಾನು ಫಸ್ಟ್ ಸ್ಪ್ರೇ ಕೊಡ್ತಾ ಇದ್ದೀನಿ. ಈ ಸ್ಪ್ರೇ ಬಗ್ಗೆ ಡೀಟೇಲ್ಸ್ನ ಕೊಟ್ಟಿದ್ದೀನಿ. ಇದರ ರಿಸಲ್ಟು ಮತ್ತು ಈ ಸ್ಪ್ರೇ ಮಾಡಿದ ಮೇಲೆ ಯಾವ ಥರ ಇತ್ತು, ಹೆಂಗಾಯಿತು, ಏನಾಯಿತು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ನ ಕೊಡಲಿಕ್ಕೆ ಕೂಡ ಬಯಸ್ತೀನಿ ಅಂತ ನಿಮಗೆ ಮಾತು ಕೊಡ್ತಾ ಇದ್ದೀನಿ. ಇದೇ ರೀತಿ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ, ಆಮೇಲೆ ಕಮೆಂಟ್ಸ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ಅನಿಸಿಕೆನ ನೀವು ಕಮೆಂಟ್ಸ್ ಮಾಡಿ, ಒಳ್ಳೆಯದನ್ನು ಮಾಡಿ ಕೆಟ್ಟದ್ದನ್ನು ಮಾಡಿ, ಎರಡನ್ನೂ ನಾನು ಸ್ವೀಕಾರ ಮಾಡ್ತೀನಿ. ಯಾಕಂದರೆ ಕೆಟ್ಟದ್ದು ಏನು, ನಾನು ಮಾಡಿರೋ ಮಿಸ್ಟೇಕ್ ಏನಂತ ನೀವು ಕಮೆಂಟ್ಸ್ ಮುಖಾಂತರ ತಿಳಿಸಿದರೆ ನನಗೆ ನೆಕ್ಸ್ಟ್ ತಿದ್ಕೊಳ್ಳೋಕ್ಕೊಂದು ದಾರಿ ಸಿಗುತ್ತೆ. ಹಾಗಾಗಿ ನಿಮ್ಗೇನು ಅನಿಸುತ್ತೋ ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ, ನನ್ನ ಚಾನಲ್ನ ಬೆಳೆಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಇನ್ನಷ್ಟು ವಿಚಾರ ಇಟ್ಕೊಂಡು ನಿಮ್ಮ ಮುಂದೆ ಬರ್ತೀನಿ ಅಂತ ಮಾತು ಕೊಡ್ತಾ ಇದ್ದೀನಿ. ಎಸ್ ವೀಕ್ಷಕರೇ, ಅಲ್ಲಿವರೆಗೂ ನನ್ನ ಚಾನಲ್ನ, ನನ್ನ ವೀಡಿಯೋಗಳನ್ನ ಇದೇ ರೀತಿ ನೋಡ್ತಾ ಇರಿ ಅಂತ ಕೇಳ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ thank you.